ಆಳುವ ಮತ್ತು ವಿರೋಧ ಪಕ್ಷಗಳು ಹಾಗೂ ಅವುಗಳ ನಾಯಕರು ಈಗ ಆರೋಪ ಪ್ರತ್ಯಾರೋಪಗಳಲ್ಲಿ ನಿರಂತರವಾಗಿ ನಿರತವಾಗಿದ್ದಾರೆ. ಚುನಾವಣಾ ಕೇಂದ್ರಿತ ಅಧಿಕಾರದ ಮೇಲಾಟದಲ್ಲಿ ಪರಸ್ಪರ ಕೆಸರೆರಚಾಟ ಅತಿಯಾಗಿ ಹೋಗಿದೆ. ಜನಸಾಮಾನ್ಯರ ಬದುಕಿನ ಬಾಧೆ ಬವಣೆಗಳ ಬಗ್ಗೆ ಕಿಂಚಿತ್ತೂ ಕಾಳಜಿಯೂ ಈ ರಾಜಕೀಯದವರಿಗೆ ಇಲ್ಲದಂತಾಗಿದೆ. ಒಂದೆರಡಲ್ಲ, 7 ತಿಂಗಳ ಮೇಲಾಯಿತು ಈ ಸರ್ಕಾರಿ ಪ್ರಾಯೋಜಿತ ಯೋಜನೆಯ ಬಾಂಡ್ಗಳು ಮೆಚೂರ್ಡಾಗಿ. ಆದರೂ ಫಲಾನುಭವಿಗಳಿಗಿನ್ನೂ ಕನ್ನಡಿಯೊಳಗಿನ ಕಾಣುವ ಕಾಂಚಾಣದ ಗಂಟಾಗಿ ಹೋಗಿದೆ. ಇಲ್ಲಿಯವರೆಗೂ ಯಾವುದೇ ನಾಯಕರಿಗೂ ಯಾವುದೇ ಪಕ್ಷದವರಿಗೂ ಈ ಕುರಿತು ಆಸಕ್ತಿಯೇ ಇಲ್ಲದಾಗಿದೆ. ಈ ಸರ್ಕಾರಿ ಯೋಜನೆಯ ಫಲಾನುಭವಿಯಾಗಲು ಹೆಣ್ಣು ಹೆತ್ತ ಬಡವರು 18 ವರ್ಷಗಳಿಂದ ಕಾಯ್ತಾ ಇದ್ದಾರೆ. ಸಕಾಲದಲ್ಲಿ ಯೋಜನೆಯ ಹಣ ದೊರಕಿದ್ರೆ ಮಗಳ ವಿದ್ಯಾಭ್ಯಾಸಕ್ಕೂ ಮದುವೆಗೂ ಉಪಯೋಗವಾಗುತ್ತೆ ಅನ್ನೋ ನಿರೀಕ್ಷೆ ಬೇರೆ. ಕೆಲವರು ಸಂಬಂಧಪಟ್ಟ ಇಲಾಖೆಗೂ ಎಡತಾಕ್ತಿದ್ದಾರೆ. ತಾಂತ್ರಿಕ ತೊಂದರೆಯ ಕಾರಣದಿಂದ ಹಣ ಬರೋದು ತಡವಾಗಿದೆ, ಸಹನೆಯಿಂದ ಕಾಯ್ತಾ ಇರಿ ಅನ್ನೋದೇ ಇಲಾಖೆಯ ಅಧಿಕಾರಿಗಳು ಕೊಡುವ ಉತ್ತರವಾಗಿದೆ. ರಾಜಕಾರಣಿಗಳಂತೆ ಕೆಲವು ಅಧಿಕಾರಿಗಳಿಗೂ ಇಂತಹದೊಂದು ಯೋಜನೆ ಇತ್ತು ಅನ್ನೋದೇ ಮರೆತು ಹೋದಂತಿದೆ. ಇಷ್ಟಕ್ಕೂ ಏನಿದು ಯೋಜನೆ? ಅದರ ಹೆಸರು ಭಾಗ್ಯಲಕ್ಷ್ಮಿ. 2006ರಲ್ಲಿ ಬಿಜೆಪಿ ಜೆಡಿಎಸ್ ಕೂಡಾವಳಿಯ 2020 ಸರ್ಕಾರ ಇದ್ದಾಗ ಜಾರಿಯಾದ ಯೋಜನೆ. ಲಿಂಗ ಅನುಪಾತವನ್ನ ಸರಿದೂಗಿಸೋದಕ್ಕೆ, ಹೆಣ್ಣು ಭ್ರೂಣ ಹತ್ಯೆಯನ್ನ ನಿಯಂತ್ರಿಸಲು, ಹೆಣ್ಣು ಮಕ್ಕಳ ಜನನ ಪ್ರಮಾಣವನ್ನ ಪ್ರೋತ್ಸಾಹಿಸಲು, ಹೆಣ್ಣು ಮಕ್ಕಳ ಸಬಲೀಕರಣಗೊಳಿಸಲು, ಹೆಣ್ಣು ಹೆತ್ತವರಿಗೆ ಆರ್ಥಿಕ ಭರವಸೆ ನೀಡಲು ಭಾಗ್ಯಲಕ್ಷ್ಮಿ ಎನ್ನುವ ಮಹತ್ವಾಕಾಂಕ್ಷಿ ಯೋಜನೆಯನ್ನ 2006 ಮಾರ್ಚ್ 31ರಂದು ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಜಾರಿಗೆ ತರಲಾಯಿತು. ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬದಲ್ಲಿ ಜನಿಸಿದ ಇಬ್ಬರು ಹೆಣ್ಣು ಮಕ್ಕಳು ಈ ಯೋಜನೆಯ ಪ್ರಯೋಜನ ಪಡೆಯಬಹುದಾಗಿತ್ತು. ಹೆಣ್ಣು ಹೆತ್ತವರು ಮಗು ಹುಟ್ಟಿದ 1 ವರ್ಷದ ಒಳಗೆ ಜನನ ಪ್ರಮಾಣ ಪತ್ರದೊಂದಿಗೆ ಅರ್ಜಿ ಸಲ್ಲಿಸಿದ್ರೆ ಮಗುವಿನ ಹೆಸರಿನಲ್ಲಿ ಎಲ್ಐಸಿ ಬಾಂಡ್ ನೀಡಲಾಗ್ತಾ ಇತ್ತು. ಈ ವಿಮಾ ಮೊತ್ತವನ್ನ ಸರ್ಕಾರವೇ ವಿಮಾ ಕಂಪನಿಗೆ ಜಮೆ ಮಾಡಿತ್ತು. 2006ರಿಂದ 2008ರ ಒಳಗೆ ಜನಿಸಿದ ಮಗುವಿನ ಹೆಸರಿಗೆ 32,000ದಿಂದ 45,000 ಮೊತ್ತದ ಬಾಂಡ್ ಅನ್ನ ವಿತರಿಸಲಾಗಿತ್ತು. 2008ರ ನಂತರ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾದಾಗ ಈ ಬಾಂಡ್ ಮೊತ್ತವನ್ನ 1 ಲಕ್ಷಕ್ಕೆ ಏರಿಸಲಾಯಿತು. ಅದಕ್ಕಾಗಿ ಮೊದಲ ಹೆಣ್ಣು ಮಗುವಿಗೆ 19,300 ಹಾಗೂ ಎರಡನೆಯ ಹೆಣ್ಣು ಮಗುವಿಗೆ 18,350 ರೂಪಾಯಿಗಳನ್ನ ಸರ್ಕಾರವೇ ಎಲ್ಐಸಿ ವಿಮಾ ಕಂಪನಿಯಲ್ಲಿ ಠೇವಣಿ ಇಡ್ತಾ ಇತ್ತು. ಹೆಣ್ಣು ಮಗುವಿಗೆ 18 ವರ್ಷ ತುಂಬಿದಾಗ ಆ ಬಾಂಡ್ ಮೆಚೂರ್ಡ್ ಆಗಿ ಫಲಾನುಭವಿಗಳಿಗೆ ನಿಗದಿತ ಮೊತ್ತ ದೊರೆಯುತ್ತೆ ಅನ್ನೋ ಭರವಸೆಯನ್ನ ಬಾಂಡ್ ಮೂಲಕ ಸರ್ಕಾರ ಕೊಟ್ಟಿತ್ತು. ಈಗ 2006ರಲ್ಲಿ ವಿತರಿಸಲಾದ ಬಾಂಡ್ಗಳ ಮೆಚ್ಯೂರಿಟಿ ಅವಧಿ 2024 ಮಾರ್ಚ್ 31ಕ್ಕೆ ಮುಗಿದು ಹೋಗಿದೆ. ಸರ್ಕಾರ ಭರವಸೆ ಕೊಟ್ಟಂತೆ ಎಲ್ಐಸಿ ವಿಮಾ ಕಂಪನಿ ಹಣವನ್ನ ಫಲಾನುಭವಿ ಹೆಣ್ಣು ಮಕ್ಕಳ ಅಕೌಂಟ್ಗೆ ಜಮೆ ಮಾಡಬೇಕು. ಮೆಚ್ಯೂರಿಟಿ ಅವಧಿ ಮುಗಿದು 7 ತಿಂಗಳುಗಳು ಕಳೆದರೂ ಇಲ್ಲಿಯವರೆಗೂ ಯಾರೊಬ್ಬರಿಗೂ ಹಣ ಸಂದಾಯವಾಗಿಲ್ಲ. ಹೀಗ್ಯಾಕೆ? ಎಲ್ಐಸಿ ಅನ್ನೋದು ಭಾರತದ ಅತ್ಯಂತ ವಿಶ್ವಾಸನೀಯ ವಿಮಾ ಕಂಪನಿ. ಬೇರೆಲ್ಲ ಪಾಲಿಸಿದಾರರಿಗೆ ಸರಿಯಾದ ಸಮಯಕ್ಕೆ ಮೆಚ್ಯೂರಿಟಿ ಹಣ ಕೊಡುವ ಈ ಕಂಪನಿ ಯಾಕೆ ಹೆಣ್ಣು ಮಕ್ಕಳ ಬಾಂಡ್ ಹಣವನ್ನ ಇಲ್ಲಿಯವರೆಗೂ ಕೊಟ್ಟಿಲ್ಲ? ಸರ್ಕಾರ ಹೆಣ್ಣು ಮಕ್ಕಳ ಹೆಸರಿಗೆ ಒನ್ ಟೈಮ್ ಪ್ರೀಮಿಯಂ ಪಾವತಿಸಿದ ಮೇಲೆಯೇ ವಿಮಾ ಕಂಪನಿ ಬಾಂಡ್ ವಿತರಿಸುತ್ತೆ ಅಲ್ವಾ? ಮೆಚ್ಯೂರಿಟಿ ಅವಧಿ ಮುಗಿದು 7 ತಿಂಗಳು ಕಳೆದು ಹೋದ್ರೂ ಹಣ ಪಾವತಿಸುವುದಕ್ಕೆ ವಿಮಾ ಕಂಪನಿಗೆ ಏನು ಸಮಸ್ಯೆ ಇದೆ? ಸಮಸ್ಯೆ ಖಂಡಿತ ಇದೆ. ಅದು ಇಲಾಖೆಯಲ್ಲಿದೆ, ಅಧಿಕಾರಿಗಳ ನಿರ್ಲಕ್ಷ್ಯದಲ್ಲಿದೆ. ಹೇಗೆ ಅಂದ್ರೆ, ಈ ಬಾಂಡ್ ಮೊತ್ತವನ್ನ ಪಡಿಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ಸರ್ಕಾರ ನಿಗದಿಪಡಿಸಿದೆ. ಹೆಣ್ಣು ಮಗುವಿನ ತಾಯಿ ಬಾಲ ಕಾರ್ಮಿಕಳಾಗಿರಬಾರದು. ಹೆಣ್ಣು ಮಗು ಕನಿಷ್ಠ 8ನೇ ತರಗತಿಯವರೆಗಾದರೂ ಶಾಲೆಗೆ ಹೋಗಿರಬೇಕು. 18 ವರ್ಷ ತುಂಬೋದರ ಒಳಗೆ ಬಾಲ್ಯ ವಿವಾಹ ಆಗಿರಬಾರದು. ಹೆತ್ತವರಿಗೆ 3ಕ್ಕಿಂತ ಹೆಚ್ಚು ಮಕ್ಕಳಿರಬಾರದು. ಫಲಾನುಭವಿ ಮಗುವಿನ ತಂದೆ ಅಥವಾ ತಾಯಿಯಲ್ಲಿ ಯಾರೊಬ್ಬರಾದರೂ ಮತ್ತೆ ಮಕ್ಕಳಾಗದಂತೆ ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್ ಮಾಡಿಸಿರಬೇಕು. ಈ ಕಂಡೀಷನ್ನುಗಳನ್ನೆಲ್ಲ ಕಡ್ಡಾಯವಾಗಿ ಪಾಲಿಸಿದವರಿಗೆ ಮಾತ್ರ ಬಾಂಡ್ ಹಣ ಸಿಕ್ಕಬೇಕು ಅನ್ನೋ ನಿಬಂಧನೆಯನ್ನ ಸರ್ಕಾರ ವಿಧಿಸಿದೆ. ಆದರೆ ಕಡು ಬಡವರಿಗೆ ಇದೆಲ್ಲವನ್ನ ಪಾಲಿಸೋದು ಅಷ್ಟು ಸುಲಭ ಅಲ್ಲ. ಪ್ರತಿ ಮಗು ಹಾಗೂ ಹೆತ್ತವರು ಈ ಎಲ್ಲಾ ನಿಯಮಗಳನ್ನ ಪಾಲಿಸಿದ್ದಾರೋ ಇಲ್ಲವೋ ಎಂದು ವಿಮಾ ಕಂಪನಿಗೆ ಗೊತ್ತಾಗೋದಾದ್ರೂ ಹೇಗೆ? ಹೇಗಂದ್ರೆ, ಅರ್ಹತೆ ಪಡೆದ ಪ್ರತಿಯೊಂದು ಮಗುವಿನ ಟ್ರ್ಯಾಕ್ ಇಡುವುದಕ್ಕೆ ಚೈಲ್ಡ್ ಟ್ರ್ಯಾಕಿಂಗ್ ಸಿಸ್ಟಮ್ ಒಂದನ್ನ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಅಧಿಕಾರಿಗಳು ನಿರ್ವಹಿಸಬೇಕಾಗತ್ತೆ. ಈ ಕುರಿತು ಅಗತ್ಯ ದತ್ತಾಂಶವನ್ನ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಒದಗಿಸಬೇಕಾಗತ್ತೆ. ಅವರಿಗೆ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯ ಮಾಡಬೇಕಾಗತ್ತೆ. ಆದ್ರೆ ಯಾವ ಸಿಸ್ಟಮ್ ಸಹ ಸರಿಯಾಗಿ ಕೆಲಸ ಮಾಡದೇ ಇರುವುದರಿಂದ ನಿಖರವಾಗಿ ದತ್ತಾಂಶ ಸಂಗ್ರಹ ಮಾಡಲಾಗಿಲ್ಲ. ನಿಯಮಾವಳಿಗಳನ್ನ ಪಾಲಿಸಿದ ಅರ್ಹ ಫಲಾನುಭವಿಗಳ ದಾಖಲೆಗಳನ್ನ ಸಂಗ್ರಹಿಸಿ ವಿಮಾ ಕಂಪನಿಗೆ ಸಲ್ಲಿಸಲಾಗಿಲ್ಲ. ಹೀಗಾಗಿ ಎಲ್ಐಸಿ ಕಂಪನಿ ಬಾಂಡ್ ಹಣ ಬಿಡುಗಡೆಯಾಗಿಲ್ಲ. ಭಾಗ್ಯಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ರಾಜ್ಯದಲ್ಲಿ 2006ರಿಂದ 2020ರವರೆಗೆ ಸರಿಸುಮಾರು 29 ಲಕ್ಷ ಬಾಂಡ್ಗಳನ್ನು ವಿತರಿಸಲಾಗಿದೆ. 2024 ಏಪ್ರಿಲ್ ತಿಂಗಳಿನಿಂದ ಬಾಂಡ್ಗಳ ಮೆಚ್ಯೂರಿಟಿ ಆರಂಭವಾಗಿದೆ. ನಿಗದಿತ ಬಾಂಡ್ ಹಣವನ್ನ ವಿಮಾ ಕಂಪನಿ ಕಾಲಮಿತಿಯಲ್ಲಿ ಪಾವತಿಸಬೇಕಿದೆ. ಆದರೆ ಸಕ್ಷಮ ಇಲಾಖೆಯಿಂದ ಪ್ರಮಾಣ ಪತ್ರ ಸಿಗದೆ ಬಾಂಡ್ ಹಣವನ್ನ ವಿಮಾ ಕಂಪನಿ ರಿಲೀಸ್ ಮಾಡುವುದಿಲ್ಲ.
ಬಾಂಡ್ ಪಡೆದ ಪ್ರತಿ ಮಗುವಿನ ದತ್ತಾಂಶ ಇಲಾಖೆಯಲ್ಲಿ ಅಪ್ಡೇಟ್ ಮಾಡಲಾಗಿಲ್ಲ. ಹೀಗಾಗಿ ಬಾಂಡ್ ಅವಧಿ ಮುಗಿದು 7 ತಿಂಗಳಾದರೂ ಇನ್ನೂ ಅರ್ಹ ಫಲಾನುಭವಿ ಹೆಣ್ಣು ಮಗುವಿಗೆ ನಿಗದಿತ ಹಣ ವಿತರಿಸಲಾಗಿಲ್ಲ. ಅಧಿಕಾರಿಗಳು ತಾಂತ್ರಿಕ ಸಮಸ್ಯೆಯ ನೆಪ ಹೇಳೋದನ್ನ ನಿಲ್ಲಿಸಲೇ ಇಲ್ಲ. ಈ ಯೋಜನೆಯ ಪ್ರಕಾರ ಬಾಂಡ್ ಪಡೆದ ಹೆಣ್ಣು ಮಗು ಕಾಯಿಲೆ ಬಿದ್ರೆ 25,000 ಆರೋಗ್ಯ ವಿಮೆ ಸೌಲಭ್ಯ ದೊರಕಲಿದೆ. ಸ್ವಾಭಾವಿಕ ಮೃತ್ಯು ಸಂಭವಿಸಿದ್ರೆ 42,500 ರೂಪಾಯಿ ವಿಮೆ ಇದೆ. ಅಪಘಾತದಲ್ಲಿ ಸಾವನ್ನಪ್ಪಿದ್ರೆ 1 ಲಕ್ಷ ವಿಮೆ ಆ ಮಗುವಿನ ಕುಟುಂಬಕ್ಕೆ ಸಿಗತ್ತೆ. ಆದ್ರೆ ಈ ವಿಮಾ ಸೌಲಭ್ಯಗಳ ಕುರಿತ ಮಾಹಿತಿಯು ಎಷ್ಟೋ ಜನ ಬಡ ತಂದೆ ತಾಯಿಗಳಿಗೆ ಗೊತ್ತೇ ಇರೋದಿಲ್ಲ. ಈ ಭಾಗ್ಯಲಕ್ಷ್ಮಿ ಯೋಜನೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಕನಸಿನ ಕೂಸು. ಕೊಟ್ಟ ಭರವಸೆಯಂತೆ ಬಾಂಡ್ ಹಣ 7 ತಿಂಗಳಷ್ಟು ವಿಳಂಬ ಆದ್ರೂ ಯಾಕೆ ವಿರೋಧ ಪಕ್ಷಗಳು ಈಗಿರುವ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿಲ್ಲ, ಅಧಿವೇಶನದಲ್ಲೂ ಪ್ರಶ್ನಿಸಲಿಲ್ಲ, ಸರ್ಕಾರದ ಮೇಲೆ ಒತ್ತಡ ಹೇರಲಿಲ್ಲ? ಯಾಕಂದ್ರೆ ವಿರೋಧ ಪಕ್ಷದವರಿಗೆ ಬಡವರ ಪರವಾದ ಈ ಯೋಜನೆ ಆದ್ಯತೆಯೇ ಆಗಿರಲಿಲ್ಲ. ಹೇಗಾದ್ರೂ ಮಾಡಿ ಆಳುವ ಸರ್ಕಾರವನ್ನ ಬೀಳಿಸಿ ಅಧಿಕಾರ ಹಿಡಿಬೇಕು ಅನ್ನೋ ಧಾವಂತಕ್ಕೆ ಬಿದ್ದಿರುವ ಪ್ರತಿಪಕ್ಷಗಳು ದಿನಕ್ಕೊಂದು ಹಗರಣಗಳ ಆರೋಪ ಮಾಡ್ತಾ ಸರ್ಕಾರ ಜನರ ಪರವಾಗಿ ಕೆಲಸವನ್ನ ಮಾಡದಂತೆ ನಿರಂತರವಾಗಿ ಪ್ರಯತ್ನಿಸ್ತಾ ಇವೆ. ಅಕಾಲಿಕವಾಗಿ ಬಂದ ಉಪಚುನಾವಣೆಯ ತಯಾರಿ ತಂತ್ರಗಾರಿಕೆಯಲ್ಲಿ ಪ್ರಮುಖ ರಾಜಕೀಯ ಪಕ್ಷಗಳು ಬ್ಯುಸಿಯಾಗಿದ್ವು. ಹೀಗಾಗಿ ಈ ಹೆಣ್ಣು ಹೆತ್ತ ಬಡವರ ಪರ ಯೋಜನೆಯ ಅನುಷ್ಠಾನಕ್ಕೆ ಯಾರಿಗೂ ಆಸಕ್ತಿಯೂ ಇಲ್ಲ, ಸಮಯವೂ ಇಲ್ಲ. ಈಗಲಾದರೂ ವಿರೋಧ ಪಕ್ಷಗಳು ಎಚ್ಚೆತ್ತು ತಾವೇ ರೂಪಿಸಿದ ಯೋಜನೆಯ ಪ್ರತಿಫಲವನ್ನ ಫಲಾನುಭವಿಗಳಿಗೆ ತಲುಪಿಸಬೇಕೆಂದು ಆಡಳಿತ ಪಕ್ಷದ ಮೇಲೆ, ಆ ಮೂಲಕ ಆಡಳಿತಾಂಗದ ಮೇಲೆ ಒತ್ತಡ ಹೇರುವ ಕೆಲಸ ಮಾಡಲಿ. ದಪ್ಪ ಚರ್ಮದ ರಾಜಕೀಯ ನಾಯಕರು ನಿರ್ಲಕ್ಷ್ಯ ತೋರಿದ್ರೆ ಹೆಣ್ಣು ಹೆತ್ತ ಬಡ ತಂದೆ ತಾಯಿಗಳ ಪರವಾಗಿ ಧ್ವನಿ ಎತ್ತೋದ್ಯಾರು? ಬಾಂಡ್ ಹಣವನ್ನ ಶೀಘ್ರವಾಗಿ ಫಲಾನುಭವಿಗಳಿಗೆ ಬಿಡುಗಡೆ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಲಿ. ಈ ನಡುವೆ ಇದು ಒಂದೇ ಸಾರಿ ಮುಗಿಯುವ ಕೆಲಸವೂ ಅಲ್ಲ. ಇನ್ನು 18 ವರ್ಷಗಳ ಕಾಲ ಈ ಬಾಂಡ್ ಮೆಚುರಿಟಿಗಳು ನಿರಂತರವಾಗಿ ನಡೆಯುತ್ತಲೇ ಇರುತ್ತವೆ. 29 ಲಕ್ಷ ಫಲಾನುಭವಿಗಳಿಗೆ ಹಣ ವಿತರಿಸಬೇಕಾಗತ್ತೆ. ಅದಕ್ಕಾಗಿ ಅಷ್ಟೊಂದು ಮಕ್ಕಳ ದತ್ತಾಂಶವನ್ನ ಚೈಲ್ಡ್ ಟ್ರ್ಯಾಕಿಂಗ್ ಸಿಸ್ಟಮ್ ವಿಭಾಗ ನಿರಂತರವಾಗಿ ಅಪ್ಡೇಟ್ ಮಾಡ್ತಲೇ ಇರಬೇಕಾಗತ್ತೆ. ಬಾಂಡ್ ಹಣ ಬಂದ್ರೆ ಮಗಳ ವಿದ್ಯಾಭ್ಯಾಸಕ್ಕಾಗತ್ತೆ, ಇಲ್ಲವೇ ಮದುವೆಗೆ ಸಹಾಯವಾಗತ್ತೆ ಎಂದು ಭರವಸೆ ಇಟ್ಟು 18 ವರ್ಷದಿಂದ ಕಾಯ್ತಾ ಇರುವ ಹೆಣ್ಣು ಹೆತ್ತವರ ಕನಸು ನನಸಾಗಬೇಕಿದೆ. ಅತ್ಯಂತ ಉಪಯುಕ್ತವಾದ ಯೋಜನೆಯೊಂದು ಯಶಸ್ವಿಯಾಗಬೇಕಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.